ಹಾಗೆ ಹೋಗ್ತಾ ಆನೆಗಳು ಇದ್ವು. ಅಲ್ಲಿ ಆನೆಗಳನ್ನ ನೋಡಿಕೊಂಡು ಆನೆಗಳಿಗೆ ಒಂದೆರಡು ಹಣ್ಣನ್ನು ಕೊಟ್ಟು ಸೀದಾ ಗೋವಿಂದರಾಜನ ಪಟ್ಟಣಕ್ಕೆ ಹೋದ್ವಿ. ಗೋವಿಂದರಾಜನ ಪಟ್ಟಣ ಅಂತ ನಮ್ಮ ಸೈಡ್ ಅಂತಾರೆ, ಅಂದರೆ ಕೆಳಗಡೆ ತಿರುಪತಿಯಲ್ಲಿ ಇರೋ ಗೋವಿಂದರಾಜ ಟೆಂಪಲ್ಗೆ ಹೋದ್ವಿ. ನಾನು ಪ್ರಿಫರ್ ಮಾಡೋದು ಜೀಪಲ್ಲಿ ಹೋಗಿ ಅಂತ. ಹೌದು, ಗೌರ್ಮೆಂಟ್ ಬಸ್ ಆದರೂ ಕೂಡ ನೀವು ಗೌರ್ಮೆಂಟ್ ಬಸ್ಸಲ್ಲಿ ಹೋಗಬೇಡಿ, ಜೀಪಲ್ಲೇ ಹೋಗಿ.
ಮಯೂಖಯುಗಳ ಮಧುಸೂದನ ಮದನ ಮಹಿಮಗಿರಿವಾಸಘನಾನ ಜಾಗರದ.
ಕಂಪ್ಲೀಟಾಗಿ ಎಲ್ಲ ಕನ್ನಡ ಮಾತಾಡ್ತಾರೆ. ನಾವು ಅಂದ್ಕೊಂಡಂಗೆ ಏನೂ ಆಗಲಿಲ್ಲ, ಎಲ್ಲ ಉಲ್ಟಾ ಪಲ್ಟಾ ಆಗೋಯ್ತು. ಸೊ ಹತ್ತು ಜನನ ನೀವು ಮಾತಾಡ್ಸಿದ್ರೆ ಅದರಲ್ಲಿ ಒಬ್ಬರಾದ್ರೂ ನಿಮಗೆ ಕನ್ನಡದವ್ರು ಸಿಕ್ಕೇ ಸಿಗ್ತಾರೆ. ಅಷ್ಟು ಜನ ಇಲ್ಲಿ ವಿಸಿಟ್ ಮಾಡ್ತಾರೆ ಆ್ಯಂಡ್ ಅಷ್ಟು ಜನ ಇಲ್ಲಿ ಕನ್ನಡ ಮಾತಾಡ್ತಾರೆ. ನಮಸ್ತೆ, ವಿಡಿಯೋ ನೋಡ್ತೀರಾ ಎಲ್ಲರಿಗೂ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಅಲಿಪಿರಿ ಮೆಟ್ಲಲ್ಲಿದ್ದ ಈಗ ದೇವಸ್ಥಾನನೂ ತೋರಿಸ್ದೆ, ಕ್ಯೂ ಅಲ್ಲಿ ಇದಾನಲ್ಲ ಅಂತ ನೋಡ್ತಾ ಇದ್ದೀರಾ. ಹೌದು, ಇಲ್ಲಿ ತುಂಬ ನಾವು ಅಂದ್ಕೊಂಡಂಗೆ ಆಗಲೇ ಇಲ್ಲ, ಏನೇನೋ ಆಯಿತು. ಸೊ ಅದೇನಾಯಿತು ಅಂತ ಮುಂದೆ ಹೇಳ್ತೀನಿ. ಈಗ ಸದ್ಯಕ್ಕೆ ನಾವು ಕ್ಯೂ ಅಲ್ಲಿ ಇದ್ದೀವಿ. ಸೊ ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗಿ ದರ್ಶನ ಮಾಡ್ಕೊಂಡು ಬರೋಣ. ಈಗ ಸಾಯಂಕಾಲ ಐದು ಗಂಟೆಗೆ ಹೋಗಿ ಕ್ಯೂ ಅಲ್ಲಿ ನಿಂತ್ಕೊಂಡವರು ಹೊರಗಡೆ ಬರೋಷ್ಟೊತ್ತಿಗೆ ಮಧ್ಯರಾತ್ರಿ ಸುಮಾರು ಮೂರು ಗಂಟೆ ಆಗಿತ್ತು. ಸೊ ಅಷ್ಟು ರಶ್ ಇತ್ತು. ಸೊ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ಹದಿನಾರರಿಂದ ಮೇ ಇಪ್ಪತ್ತ್ನಾಲ್ಕರ ತನಕ ತಿರುಪತಿಲಿ ಏನೋ ಫಂಕ್ಷನ್ ಇರೋ ಕಾರಣ ಹಂಗಾಗಿ ತುಂಬ ಹೆವಿ ರಶ್ ಇತ್ತು. ಸೊ ಈ ತಿಂಗಳಲ್ಲಿ ಹೋಗೋರು ಸ್ವಲ್ಪ ಅವಾಯ್ಡ್ ಮಾಡಿ ನೆಕ್ಸ್ಟ್ ಮಂತ್ಗೆ ಹೋಗಿ. ಇಲ್ಲಿ ನಾವು ಅಂದ್ಕೊಂಡಂಗೆ ಏನೂ ಆಗಲಿಲ್ಲ, ಎಲ್ಲ ಉಲ್ಟಾ ಪಲ್ಟಾ ಆಗೋಯ್ತು. ಸೊ ಈಗ ಏನಾಯಿತು ಅಂತ ಹೇಳ್ತೀನಿ ನಿಮಗೆ. ಮೊದಲು ರೂಮ್ ಮಾಡೋಣ, ಆಮೇಲೆ ನಿಮಗೆ ಇನ್ಫಾರ್ಮೇಷನ್ ಕೊಡೋಣ ಅಂತ ನೋಡಿದೆ. ಆದರೆ ನಾವು ಅಂದ್ಕೊಂಡಂಗೆ ಏನೂ ಆಗಲೇ ಇಲ್ಲ. ಯಾಕೆಂದರೆ ಇಲ್ಲಿ ರೂಮ್ ಕೂಡ ಸಿಗಲಿಲ್ಲ ನಮಗೆ. ಹೌದು, ಇವಾಗ ತಿರುಪತಿಯಲ್ಲಿ ರೂಮು ಖಾಲಿ ಇಲ್ಲ. ಈಗ ನಾವೇನು ಮಾಡಿದ್ವಿ ಅಂತ ನೀವು ಕೇಳೋದಾದರೆ, ಸೊ ಯಾವಾಗ ರೂಮ್ ಸಿಗಲ್ಲ ಅಂತ ಗೊತ್ತಾಯಿತು, ನಾವು ಇಮಿಡಿಯೇಟಾಗಿ ಹೋಗಿ ಕ್ಯೂ ಅಲ್ಲಿ ನಿಂತ್ಕೊಂಡ್ಬಿಟ್ವಿ. ದರ್ಶನನಾದರೂ ಮುಗಿಸ್ಕೊಳೋಣ, ಬೆಳಗ್ಗೆ ಎದ್ಬಿಟ್ಟು ಹಂಗೆ ಹೋಗೋಕ್ಕಾದ್ರೂ ಬರುತ್ತೆ ಅಂತ ಹೊರಗೆ ಬಂದ್ವಿ. ದರ್ಶನ ಗಿರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಇನ್ನೂ ಲೇಟ್ ಆಗುತ್ತೆ ಅಂತ ಮಾಡಿದ್ವಿ. ಸದ್ಯ ಬೇಗ ಆಯಿತು. ಮುಗಿಸ್ಕೊಂಡು ಹೊರಗಡೆ ಬಂದು ಸೊ ಸ್ವಲ್ಪ ಬೆಳಗಾಗಲಿ ಅಂತ ಕಾಯ್ತಿದ್ವಿ. ಬೆಳಗಾದ್ಮೇಲೆ ಹೋಗ್ಬೇಕು ಮತ್ತೆ ಬೆಳಗ್ಗೆ ಮತ್ತೆ ರಿಜಿಸ್ಟ್ರೇಷನ್ ಮಾಡಿಸಿ ಮತ್ತೆ ರೂಮ್ ಸಿಗೋದಕ್ಕೆ ಮಧ್ಯಾಹ್ನ ಆಗುತ್ತೆ, ಸಾಯಂಕಾಲ ಆಗುತ್ತೆ. ಮತ್ತೆ ದರ್ಶನ ಎಲ್ಲ ಮುಗೀತು, ಮತ್ತೇನು ಮಾಡೋದಕ್ಕೆ ರೂಮ್ ಮಾಡೋದು. ಸೊ ಹಂಗಾಗಿ ನಾವು ವಾಪಸ್ ಹೋಗ್ತಿದ್ದೀವಿ, ಮುಗೀತು ಅಂತ. ಹೋಗ್ತಾ ದಾರಿಲಿ ಕದ್ರಿ ನೋಡ್ಕೊಂಡು ಹೋಗ್ಬೇಕು ಅನ್ನೋ ಪ್ಲಾನಿಂಗಲ್ಲಿದ್ದೀವಿ. ಒಂದ್ ವೇಳೆ ಕದ್ರಿಗೆ ಹೋದ್ರೆ ಅದನ್ನು ಕೂಡ ಆದಷ್ಟು ಬೇಗ ಈ ಚಾನಲಲ್ಲಿ ಬರುತ್ತೆ, ವೇಟ್ ಮಾಡ್ತಾ ಇರಿ ನೀವು. ಒಬ್ಬರೇ ಬಂದು ತಿರುಪತಿನ ನೋಡ್ಕೊಂಡು ಹೋಗ್ಬೋದು. ಬೇರೆ ಯಾವುದೇ ಭಾಷೆ ಬೇಡ, ಇಂಗ್ಲೀಷ್ ಬೇಡ, ತೆಲುಗು ಬೇಡ, ಯಾವುದು ಕೂಡ ಬೇಡ, ಕನ್ನಡ ಮಾತ್ರ ಸಾಕು. ಯಾಕಂದರೆ ತಿರುಪತಿಯಲ್ಲಿ ಕಂಪ್ಲೀಟಾಗಿ ಎಲ್ಲ ಕನ್ನಡ ಮಾತಾಡ್ತಾರೆ, ಎಲ್ಲ ಅಂಗಡಿಯವರಾಗಿರ್ಬೋದು. ಸೊ ಹತ್ತು ಜನನ ನೀವು ಮಾತಾಡ್ಸಿದ್ರೆ ಅದರಲ್ಲಿ ಒಬ್ಬರಾದ್ರೂ ನಿಮಗೆ ಕನ್ನಡದವ್ರು ಸಿಕ್ಕೇ ಸಿಗ್ತಾರೆ. ಅಷ್ಟು ಜನ ಇಲ್ಲಿ ವಿಸಿಟ್ ಮಾಡ್ತಾರೆ ಆ್ಯಂಡ್ ಅಷ್ಟು ಜನ ಇಲ್ಲಿ ಕನ್ನಡ ಮಾತಾಡ್ತಾರೆ. ನೋಡಿ, ರೂಮು ಎಷ್ಟು ಸಿಕ್ಕಿಲ್ಲ ಅಂದರೆ ಇದು ಬರೀ ಟ್ರೈಲರ್ ಮಾತ್ರ. ಈ ಥರ ಎಲ್ಲಿ ಜಾಗ ಸಿಗುತ್ತೋ ಅಲ್ಲೆಲ್ಲ ಜನ ಮಲಗಿದ್ದಾರೆ. ಸೊ ನಾವು ರೂಮ್ ಸಿಕ್ಕರೆ ರೂಮಲ್ಲಿ ಉಳ್ಕೊಂಡು ಬೆಳಗ್ಗೆ ದರ್ಶನ ಮಾಡಿಕೊಂಡು ಬೇರೆ ಯಾವ್ದಾದ್ರು ಪ್ಲೇಸ್ಗಳು ಇಲ್ಲಿ ತುಂಬ ಇದ್ದಾವೆ. ಪಾಪ ವಿನಾಶ ಆಗಿರ್ಬೋದು, ಶೀಲಾ ತೋರಣ ಅಂತ ಇದೆ. ಸೊ ಈ ಥರ ಪ್ಲೇಸ್ಗಳೆಲ್ಲ ನೋಡಿಕೊಂಡು ಕವರ್ ಮಾಡಿಕೊಂಡು ನಿಮಗೂ ತೋರಿಸ್ಕೊಂಡು ಹೋಗ್ಬೇಕಂತ ಇತ್ತು. ಸೊ ಈಗ ದರ್ಶನ ಎಲ್ಲ ಮುಗೀತು ನಮ್ಮದು. ಈಗ ರೂಮು ಕೂಡ ಇಲ್ಲ, ಹಂಗಾಗಿ ನಾವು ಈ ಯಾವುದೇ ಪ್ಲೇಸನ್ನು ತೋರ್ಸೋಕ್ಕಾಗಲ್ಲ, ಹಾಗೆ ಹೋಗ್ತಿದ್ದೀವಿ. ನೀವು ಬಂದರೆ ಈ ಪ್ಲೇಸನ್ನು ಸಾಧ್ಯವಾದ ನೋಡ್ಕೊಂಡು ಹೋಗಿ. ಶಿಲಾ ತೋರಣ ಅಂತ ಒಂದಿದೆ, ಪಾಪ ವಿನಾಶಕ್ಕೆ ಹೋಗಿ. ಸೊ ಇವೆರಡು ತುಂಬ ಇಂಪಾರ್ಟೆಂಟ್ ಪ್ಲೇಸ್. ಶರ್ಟು ಪಂಚೆ ಎಲ್ಲ ತೊಗೊಂಬಂದಿದ್ದೆ. ಸೊ ಎಲ್ಲ ಕೂಡ ವೇಸ್ಟ್ ಆಗೋಯ್ತು. ಬಂದು ಹೆಂಗೋ ಯಾವಾಗ ರೂಮ್ ಸಿಗಲ್ಲ ಅಂತ ಗೊತ್ತಾಯ್ತು. ನಾವು ಹಂಗೆ ಕ್ಯೂಗೆ ಹೋಗಿದ್ರಿಂದ ಹೆಂಗಿದೀವಿ ಹಂಗೆ ಹೋದ್ವಿ. ಈಗ ಹಂಗೆ ಊರಿಗೂ ಹೋಗ್ಬಿಡೋದು ಅಂತ ಯೋಚನೆ ಮಾಡ್ತಾಯಿದೀವಿ. ಅಲ್ಲೇ ಇಲ್ಲೇನು ಜನ ಎಲ್ಲ ಮಲ್ಕೊಂಡಿದ್ದಾರೆ. ನಾವು ಕೂಡ ಈಗ ಒಂದು ಸ್ವಲ್ಪ ಹೊತ್ತು ಹಾಗೆ ಮಲ್ಕೊಂಡು, ಟೈಮು ಮೂರು ಗಂಟೆ ಆಗಿದೆ, ನಾಲ್ಕು ಐದು ಗಂಟೆ ಒಂದು ಎರಡು ತಾಸು ಮಲ್ಕೊಂಡು ಬೆಳಗ್ಗೆ ಡಿಸೈಡ್ ಮಾಡ್ತೀವಿ ಏನು ಮಾಡೋದು, ಕದ್ರಿಗೆ ಹೋಗೋದಾ ಅಥವಾ ಇಲ್ಲೇ ಯಾವ್ದಾದ್ರು ಎಕ್ಸ್ಟ್ರಾ ಪ್ಲೇಸ್ ನೋಡ್ಕೊಳೋದಾ, ಇಲ್ಲ ಊರಿಗೆ ಹೋಗೋದಾ ಅಂತ. ಸೊ ಏನು ಮಾಡ್ತೀವಿ ಅಂತ ನಿಮಗೆ ಮುಂದೆ ಹೇಳ್ತೀನಿ, ವೆಯ್ಟ್ ಮಾಡಿ. ಹಾಗೆ ಅಲ್ಲಿಂದ ನಾವು ಕೆಳಗಡೆ ಹೋಗಬೇಕು ಅಂತ ಹೊರಟ್ವಿ. ಅಲ್ಲಿಂದ ನಾವು ಕೆಳಗಡೆ ಯಾವುದ್ರಲ್ಲಿ ಹೋದ್ವಿ ಅಂದರೆ ನಿಮಗೆ ಬಸ್ ಮತ್ತು ಜೀಪ್ ಆಪ್ಷನ್ ಇದೆ. ನಾನು ಪ್ರಿಫರ್ ಮಾಡೋದು ಜೀಪಲ್ಲಿ ಹೋಗಿ ಅಂತ. ಹೌದು, ಗೌರ್ಮೆಂಟ್ ಬಸ್ ಆದರೂ ಕೂಡ ನೀವು ಗೌರ್ಮೆಂಟ್ ಬಸ್ಸಲ್ಲಿ ಹೋಗಬೇಡಿ, ಜೀಪಲ್ಲೇ ಹೋಗಿ. ಯಾಕಂದರೆ ಜೀಪಲ್ಲಿ ಬಸ್ಗಿಂತ ಹತ್ತು ರೂಪಾಯಿ ಕಡಿಮೆನೇ ತಗೋತಾರೆ. ಯಾಕಂದರೆ ನಾವು ಹಿಂದಿನ ಟೈಮ್ ಹೋದಾಗ ಈ ಬಸ್ಗಿಂತ ಅದರಲ್ಲಿ ಕಡಿಮೆ ಅಂತ ಕರೆದ್ರು ಅವರು. ಸೊ ನಾವು ಒಂದಿಷ್ಟು ಜಾಸ್ತಿ ಇದ್ದರೂ ಪರವಾಗಿಲ್ಲ ಅಂತ ಹೋದ್ವಿ. ಆದರೆ ಈ ಸತಿ ಹೋದಾಗ ನಮಗೆ ಗೊತ್ತಾಯಿತು ಬಸ್ಸಲ್ಲೇ ಸ್ವಲ್ಪ ಪ್ರೈಸ್ ಜಾಸ್ತಿ ಇದೆ ಅಂತ. ಯಾಕಂದರೆ ಜೀಪಲ್ಲಿ ಅರವತ್ತು ರೂಪಾಯಿ ಇದ್ದ ಎಂಬತ್ತು ರೂಪಾಯಿ ಒಳಗೆ ಕರ್ಕೊಂಡು ಹೋಗ್ಬಿಡ್ತಾರೆ ಕೆಳಗಡೆಗೆ. ಆದರೆ ಗೌರ್ಮೆಂಟ್ ಬಸ್ ಏನಿದೆ ತಿರುಪತಿವು, ಆ ಗೌರ್ಮೆಂಟ್ ಬಸ್ಸಲ್ಲಿ ನಿಮಗೆ ತೊಂಬತ್ತು ರೂಪಾಯಿ ತಗೋತಾರೆ ಇಪ್ಪತ್ತು ಕಿಲೋಮೀಟ್ರ್ ಬೆಟ್ಟ ಇಳಿಯೋದಕ್ಕೆ. ನಾವು ಇಷ್ಟು ದುಡ್ಡನ್ನು ನಾವು ನಮ್ಮೂರಿಂದ ಹೊಸಪೇಟೆಗೆ ನೂರ ಐವತ್ತು ಕಿಲೋಮೀಟ್ರ್ ಹೋಗಿದ್ದೀವಿ ತೊಂಬತ್ತು ರೂಪಾಯಿಗೆ. ಸೊ ಏನು ಮಾಡೋಕ್ಕಾಗಲ್ಲ, ಗೌರ್ಮೆಂಟ್ ಚಾರ್ಜ್ ಅಷ್ಟು ಇರ್ಬೇಕಾದ್ರೆ ನಾವೇನು ಮಾಡೋಕ್ಕಾಗುತ್ತೆ. ಸೊ ಹಾಗಾಗಿ ಬಸ್ ಚಾರ್ಜ್ ಒಂದು ಬಂತು. ಮತ್ತು ನೀವು ತಿರುಪತಿಯಲ್ಲಿ ರೂಮ್ ಬುಕ್ ಮಾಡೋದಕ್ಕೆ ಅಂದರೆ ಸೊ ನನ್ನ ಸಜೆಷನ್ ಬಂದು ಆನ್ಲೈನಲ್ಲೇ ನಿಮಗೆ ರೂಮ್ ಬುಕ್ಕಿಂಗ್ಸ್ ಅವೈಲೇಬಲ್ ಇರ್ತವೆ. ಸೊ ಗೊತ್ತಿರೋರು ಕೂಡ ಬುಕ್ಕಿಂಗ್ ಮಾಡಿಸ್ಕೊಂಡು ಹೋಗಿ, ಇಲ್ಲ ನಿಮಗೆ ಗೊತ್ತಿದ್ದರೆ ಮಾಡ್ಕೊಂಡು ಹೋಗಿ, ಇಲ್ಲಾಂದರೆ ನಮಗಾದಾಗೆ ಪರಿಸ್ಥಿತಿ ಕ್ರಿಯೇಟ್ ಆಗಿಬಿಡುತ್ತೆ. ಸೊ ನಾವು ಒಂದಿನ ರೂಮ್ ಮಾಡಿಕೊಂಡು ಅಲ್ಲಿ ಸ್ವಲ್ಪ ಚೆನ್ನಾಗಿ ಎಲ್ಲ ಕಡೆಗೂ ಓಡಾಡ್ಕೊಂಡಿದ್ದು ಬರಬೇಕು ಒಂದಿನ ಅಂತ ಮಾಡಿದ್ವಿ. ಅಂದ್ಕೊಂಡಂಗೆ ಏನೂ ಆಗ್ಲೇ ಹೇಳಿದ್ವಲ್ಲ, ನಾವು ಅಂದ್ಕೊಂಡಂಗೆ ಏನೂ ಆಗಲೇ ಇಲ್ಲ, ಎಲ್ಲ ಉಲ್ಟಾ ಪಲ್ಟಾ ಆಗೋಯ್ತು. ಸೊ ಹಂಗಾಗಿ ಅಲ್ಲಿ ಹೆಂಗೆ ಹೆಂಗೆ ಸಿಗುತ್ತೋ ನಾವು ಓದೋದಾಗೆ ಹಂಗಂಗೆ ಮಾಡ್ಕೊಂಡು ಹೋದ್ವಿ. ಸೊ ದರ್ಶನ ಕೂಡ ಹೋಗ್ತಿದ್ದಾಗೆ ನೈಟ್ ದರ್ಶನ ಮುಗೀತು. ಮಾರ್ನಿಂಗ್ ಹಂಗೆ ಕೆಳಗಡೆ ಬಂದು ಅಲ್ಲಿಂದ ನಾವು ಸೀದಾ ಗೋವಿಂದರಾಜನ ಪಟ್ಟಣಕ್ಕೆ ಹೋದ್ವಿ. ಗೋವಿಂದರಾಜನ ಪಟ್ಟಣ ಅಂತ ನಮ್ಮ ಸೈಡ್ ಅಂತಾರೆ, ಅಂದರೆ ಕೆಳಗಡೆ ತಿರುಪತಿಯಲ್ಲಿ ಇರೋ ಗೋವಿಂದರಾಜ ಟೆಂಪಲ್ಗೆ ಹೋದ್ವಿ. ಸೊ ಇದನ್ನು ಕೂಡ ನೀವು ಮಿಸ್ ಮಾಡ್ಕೋಬೇಡಿ, ಇದು ಕೂಡ ತುಂಬ ಚೆನ್ನಾಗಿದೆ ದೇವಸ್ಥಾನ. ಆದರೆ ನಿಮಗೆ ಇಲ್ಲಿ ಒಂದು ರಿಸ್ಕ್ ಏನಂದರೆ, ಎಲ್ಲಿ ಹೋದ್ರೂ ನೀವು ದೇವಸ್ಥಾನದೊಳಗಡೆ ಹಾಗೆ ಲಗೇಜ್ ತಗೊಂಡು ಹೋಗೋದಕ್ಕೆ ಬಿಡೋದಿಲ್ಲ. ಮೊದಲು ಲಗೇಜ್ ಮತ್ತು ಮೊಬೈಲೆಲ್ಲ ಡೆಪಾಸಿಟ್ ಮಾಡಬೇಕು. ದರ್ಶನ ಮುಗಿಸ್ಕೊಂಡು ಬಂದು ಮತ್ತೆ ಅವನ್ನ ನೀವು ರಿಕವರಿ ಮಾಡ್ಕೋಬೇಕು. ಇದು ರಿಸ್ಕ್ ಸ್ವಲ್ಪ, ಏನು ಆದರೆ ಏನು ಮಾಡೋಕ್ಕಾಗಲ್ಲ. ಅಲ್ಲಿ ಎಲ್ಲೂ ಕೂಡ ಯಾವುದೇ ಲಗೇಜ್ ಒಳಗಡೆ ಪರ್ಮಿಷನ್ ಇರೋದಿಲ್ಲ. ಹಾಗೆ ಹೋಗ್ತಾ ಆನೆಗಳು ಇದ್ವು, ಅಲ್ಲಿ ಆನೆಗಳನ್ನ ನೋಡಿಕೊಂಡು ಆನೆಗಳಿಗೆ ಒಂದೆರಡು ಹಣ್ಣನ್ನು ಕೊಟ್ಟು ಹಾಗೆ ಒಳಗಡೆ ಹೋಗಿ ದರ್ಶನ ಗಿರ್ಶನ ಎಲ್ಲ ಮಾಡ್ಕೊಂಡು ಬಂದ್ವಿ ನಾವು ಲಗೇಜನ್ನೆಲ್ಲ ಇಟ್ಟು. ಆ ದರ್ಶನ ಗಿರ್ಶನ ಎಲ್ಲ ಮಾಡ್ಕೊಂಡು ಬಂದಮೇಲೆ ನಾವು ಈಗ ಕದ್ರಿಗೆ ಹೋಗಬೇಕು ಅಥವಾ ಊರಿಗೆ ಹೋಗಬೇಕು, ಎರಡು ಆಪ್ಷನ್ಸ್ ಇದ್ವು. ಸೊ ನಾವು ಮೊದಲನೇ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡ್ವಿ, ಕದ್ರಿಗೆ ಹೋಗೋಣ ಅಂತ. ಕದ್ರಿಲಿ ಏನಿದೆ ಅಂದರೆ ಕದ್ರಿ ನರಸಿಂಹಸ್ವಾಮಿ ಟೆಂಪಲ್ ಇದೆ. ಅಲ್ಲಿನ ವಿಶೇಷ ಏನು ಅಂದರೆ ಕದ್ರಿ ನರಸಿಂಹಸ್ವಾಮಿ ಟೆಂಪಲ್ನಲ್ಲಿರೋ ಮೂರ್ತಿ ಏನಿದೆ ಅದು ಬೆವರುತ್ತೆ, ಆ ಮೂರ್ತಿ ಬೆವರುತ್ತೆ ಅಂತೆ. ಸೊ ಅದನ್ನು ನೋಡ್ಕೊಂಡು ಬರಬೇಕು. ಹಾಗೆ ಅಲ್ಲಿಂದ ನಮಗೆ ಬಸ್ ಚಾರ್ಜ್ ಎಷ್ಟೆಷ್ಟಾಯಿತು, ಮತ್ತು ನಾವು ಡೈರೆಕ್ಟ್ ತಿರುಪತಿಗೆ ಇನ್ನೂರು ರೂಪಾಯಲ್ಲಿ ಬಂದ್ವಿ. ಆದರೂ ಕೂಡ ಕದ್ರಿ ಮೇಲೆ ಹೋಗೋದಕ್ಕೆ ನಮಗೆ ಬಜೆಟ್ ಜಾಸ್ತಿ ಆಗ್ತಾ ಹೋಯಿತು. ಯಾಕಂದರೆ ಕದ್ರಿ ಮೇಲೆ ಹೋಗ್ಬೇಕಂದ್ರೆ ಮತ್ತೆ ನಾವು ಟ್ರೈನಲ್ಲಿ ಹೋಗೋಕ್ಕೆ ಟ್ರೈನ್ ಟೈಮಿಂಗ್ಸ್ ಕೂಡ ಸೆಟ್ ಆಗಲಿಲ್ಲ ನಮಗೆ. ಹಂಗಾಗಿ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಬಸ್ಸಿಗೆ ಹೋಗೋದಕ್ಕೆ ಹೋದರೆ ಅಲ್ಲಿ ಬಸ್ಗಳು ಕೂಡ ಸರಿಗೆ ಇರಲಿಲ್ಲ. ನಾರ್ಮಲ್ ಏನು ಕಡಿಮೆ ಪ್ರೈಸ್ ಇರ್ತಾವಲ್ವ, ಅದ್ರ ಬದಲು ನಮ್ಮ ರಾಜಹಂಸ ಎಕ್ಸ್ಕ್ಲೂಸಿವ್ ಇದಾವಲ್ಲ, ಸೊ ಆ ಟೈಪ್ ಬಸ್ ಮಾತ್ರನೇ ನಮಗೆ ಇತ್ತು. ಹಂಗಾಗಿ ನಮ್ಮ ಬಜೆಟ್ ಕೂಡ ಹೆಚ್ಚಿಗೆ ಆಗ್ತಾ ಹೋಯಿತು. ಸೊ ಬಜೆಟ್ ಏನಾಯಿತು ಏನು ಅಂತ ಎಲ್ಲ ಮುಂದಿನ ವೀಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. ಹಾಗೆ ಬಸ್ಸಲ್ಲಿ ಕೂತ್ಕೊಂಡು ತಿರುಪತಿ ಬೆಟ್ಟಗಳ ವ್ಯೂ ನೋಡ್ಕೋತಾ, ಸೊ ಅಂಥ ವ್ಯೂ ನಿಜವಾಗ್ಲೂ ಟ್ರೈನಲ್ಲಿ ಬರಬೇಕಾದ್ರೆ ಇಷ್ಟೊಂದು ಚೆನ್ನಾಗಿ ಕಾಣ್ತಿರ್ಲಿಲ್ಲ ನಿಮಗೆ. ನೀವು ಕೂಡ ನಾ ವಿಡಿಯೋ ನೋಡಿರ್ತೀರಲ್ವ ಮೊದಲನೇ ವಿಡಿಯೋನ, ಈಗ ಸಖತ್ತಾಗಿ ಕಾಣ್ತಿತ್ತು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್.